ಡಕ್ವರ್ತ್ ಲೂಯಿಸ್ ನಿಯಮದ ಸಹ ಸೃಷ್ಟಿಕರ್ತ ಫ್ರಾಂಕ್ ಡಕ್ವರ್ತ್ ನಿಧನ. ಡಕ್ವರ್ತ್ ಲೂಯಿಸ್ ನಿಯಮದ ಸಹ ಸೃಷ್ಟಿಕರ್ತ ಫ್ರಾಂಕ್ ಡಕ್ವರ್ತ್ ಇಹಲೋಕ ತ್ಯಜಿಸಿದ್ದಾರೆ. 1939ರಲ್ಲಿ ಜನಿಸಿದ ಫ್ರಾಂಕ್ ಡಕ್ವರ್ತ್ 2024ರಲ್ಲಿ, ಅಂದರೆ ತಮ್ಮ 84ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಸಿಕ್ಕಿರುವ ಮಾಹಿತಿ ಪ್ರಕಾರ ಡಕ್ವರ್ತ್ ಜೂನ್ 21ರಂದು ಸಾವನ್ನಪ್ಪಿದ್ದಾರೆ. 2024ರ ಟಿ20 ವಿಶ್ವಕಪ್ ಇನ್ನೇನು ಮುಗಿಯುವ ಹಂತಕ್ಕೆ ಬಂದು ನಿಂತಿದೆ. ಇನ್ನು ಮೂರು ಪಂದ್ಯಗಳ ಬಳಿಕ ಒಂಬತ್ತನೇ ಆವೃತ್ತಿಯ ಟಿ20 ವಿಶ್ವಕಪ್ನ ಚಾಂಪಿಯನ್ ಯಾರು ಎಂಬುದು ಗೊತ್ತಾಗಲಿದೆ. ಹೀಗಾಗಿ ಇಡೀ ಜಗತ್ತೇ ಚುಟುಕು ವಿಶ್ವ ಸಮರದಲ್ಲಿ ಮುಳುಗಿದೆ. ಆದರೆ ಈ ನಡುವೆ ವಿಶ್ವ ಕ್ರಿಕೆಟ್ಗೆ ಆಘಾತಕಾರಿ ಸುದ್ದಿಯೊಂದು ಬರಸಿಡಿಲಿನಂತೆ ಬಂದೆರಗಿದೆ. ಅದೇನೆಂದರೆ, ಕ್ರಿಕೆಟಿನಲ್ಲಿ ಬಳಸಲಾಗುವ ಪ್ರಮುಖ ನಿಯಮಗಳಲ್ಲಿ ಒಂದಾಗಿರುವ ಡಕ್ವರ್ತ್ ಲೂಯಿಸ್ ನಿಯಮದ ಸಹಸೃಷ್ಟಿಕರ್ತ, ಅಂದರೆ ಈ ನಿಯಮವನ್ನು ರೂಪಿಸಿದವರಲ್ಲಿ ಒಬ್ಬರಾಗಿರುವ ಫ್ರಾಂಕ್ ಡಕ್ವರ್ತ್ ಇಹಲೋಕ ತ್ಯಜಿಸಿದ್ದಾರೆ. 1939ರಲ್ಲಿ ಜನಿಸಿದ ಫ್ರಾಂಕ್ ಡಕ್ವರ್ತ್ 2024ರಲ್ಲಿ, ಅಂದರೆ ತಮ್ಮ 84ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. ಇಂಗ್ಲೆಂಡ್ ನಿವಾಸಿಯಾಗಿರುವ ಫ್ರಾಂಕ್ ಡಕ್ವರ್ತ್ ಹಾಗೂ ಟೋನಿ ಲೂಯಿಸ್ ಇಬ್ಬರು ಜೊತೆಗೂಡಿ DLS ನಿಯಮವನ್ನು ರೂಪಿಸಿದರು. DLS ಈ ನಿಯಮದಿಂದಾಗಿ ಮಳೆ ಬಾಧಿತ ಕ್ರಿಕೆಟ್ ಪಂದ್ಯಗಳಲ್ಲಿ ಫಲಿತಾಂಶ ಕಂಡುಕೊಳ್ಳಲು ಸಾಧ್ಯವಾಗಿದೆ. ಈಗಲೂ ಸಹ ಈ ನಿಯಮ ಕ್ರಿಕೆಟ್ ಲೋಕದಲ್ಲಿ ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ. ಮಳೆಯಿಂದಾಗಿ ಪಂದ್ಯ ರದ್ದಾದರೆ ಅಥವಾ ಕೆಟ್ಟ ಹವಾಮಾನದಿಂದಾಗಿ ಪಂದ್ಯವನ್ನು ಪೂರ್ಣಗೊಳಿಸಲು ಸಾಧ್ಯವಾಗದಿದ್ದರೆ ಈ ನಿಯಮದನ್ವಯ ಪಂದ್ಯದ ಫಲಿತಾಂಶವನ್ನು ನಿರ್ಧರಿಸಲಾಗುತ್ತದೆ. 1997ರಲ್ಲಿ ಈ ನಿಯಮವನ್ನು ಬಳಸಲಾಯಿತು. ಈ ನಿಯಮವನ್ನು ಮೊದಲು 1997ರಲ್ಲಿ ಜಿಂಬಾಬ್ವೆ ಮತ್ತು ಇಂಗ್ಲೆಂಡ್ ನಡುವೆ ನಡೆದ ಪಂದ್ಯದಲ್ಲಿ ಬಳಸಲಾಯಿತು. ಅದರ ನಂತರ ICC 2001ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಈ ನಿಯಮವನ್ನು ಸಂಪೂರ್ಣವಾಗಿ ಜಾರಿಗೆ ತರಲು ನಿರ್ಧರಿಸಿತು. ಆದಾಗ್ಯೂ 2014ರಲ್ಲಿ ಆಸ್ಟ್ರೇಲಿಯಾದ ಸಂಖ್ಯಾಶಾಸ್ತ್ರಜ್ಞ ಸ್ಟೀವನ್ ಸ್ಟೈನ್ ಡಕ್ವರ್ತ್ ಮತ್ತು ಲೂಯಿಸ್ ನಿಯಮದಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡಿದರು. ಆ ಬಳಿಕ ಈ ನಿಯಮದ ಹೆಸರನ್ನು ಡಕ್ವರ್ತ್ ಲೂಯಿಸ್ ಸ್ಟೈನ್ ಎಂದು ಬದಲಾಯಿಸಲಾಯಿತು. ಫಲಿತಾಂಶ ನಿರ್ಧಾರದಲ್ಲಿ ಈ ನಿಯಮ ಪರಿಣಾಮಕಾರಿ. ಈ ಬಾರಿಯೂ ಟಿ20 ವಿಶ್ವಕಪ್ನಲ್ಲಿ ಮಳೆಯಿಂದಾಗಿ ಅನೇಕ ಪಂದ್ಯಗಳಿಗೆ ಅಡ್ಡಿಯುಂಟಾಗಿರುವುದನ್ನು ನಾವು ನೋಡಿದ್ದೇವೆ. ಇಂಥ ಮಳೆ ಬಾಧಿತ ಪಂದ್ಯಗಳಲ್ಲಿ DLS ನಿಯಮ ಪ್ರಮುಖ ಪಾತ್ರ ವಹಿಸಿದೆ. ಈ ನಿಯಮದ ಪ್ರಕಾರ ಗುರಿ ಬೆನ್ನಟ್ಟುವ ತಂಡಕ್ಕೆ ಓವರ್ಗಳಲ್ಲಿ ಕಡಿತವಾದರೆ ನಿಗದಿತ ಓವರ್ನಲ್ಲಿ ಎಷ್ಟು ರನ್ಗಳನ್ನು ಗುರಿಯನ್ನು ಬೆನ್ನಟ್ಟಬೇಕು ಎಂಬ ಲೆಕ್ಕಾಚಾರವನ್ನು ಮಾಡಲಾಗುತ್ತದೆ. ಈ ನಿಯಮವನ್ನು ಪಂದ್ಯದಲ್ಲಿ ಜಾರಿಗೆ ತರಬೇಕೆಂದರೆ ಟಿ20ಯಲ್ಲೂ ಎರಡು ತಂಡಗಳು ಕನಿಷ್ಠ ತಲಾ 5 ಓವರ್ಗಳನ್ನು ಆಡುವುದು ಅವಶ್ಯಕ. ಹಾಗೆಯೇ ಏಕದಿನದಲ್ಲೂ ಎರಡು ತಂಡಗಳು ತಲಾ 20 ಓವರ್ಗಳನ್ನು ಆಡುವುದು ಅವಶ್ಯಕ. ಇದಾಗ್ಯೂ ಮಳೆಯಿಂದಾಗಿ ಆಟ ಮುಂದುವರಿಯಲು ಸಾಧ್ಯವಾಗದಿದ್ದರೆ ಈ ನಿಯಮವನ್ನು ಬಳಸಿ ಫಲಿತಾಂಶವನ್ನು ಪ್ರಕಟಿಸಲಾಗುತ್ತದೆ. ಪಂದ್ಯ ಗೆದ್ದ ಅಫ್ಘಾನ್. ಈ ವಿಶ್ವಕಪ್ನ ಸೂಪರ್ 8 ಸುತ್ತಿನಲ್ಲಿ ಆಡಿದ ಕೊನೆಯ ಪಂದ್ಯದಲ್ಲಿ ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾ ತಂಡಗಳು ಮುಖಾಮುಖಿಯಾಗಿದ್ದವು. ಈ ಪಂದ್ಯಕ್ಕೂ ಮಳೆ ಅಡ್ಡಿಪಡಿಸಿತು. ಈ ವೇಳೆ DLS ನಿಯಮವನ್ನು ಬಳಸಲಾಯಿತು. ಅದರಂತೆ ಅಂತಿಮವಾಗಿ ಅಫ್ಘಾನಿಸ್ತಾನ ತಂಡ 8 ರನ್ಗಳಿಂದ ಪಂದ್ಯವನ್ನು ಗೆದ್ದು ಸೆಮಿಫೈನಲ್ಗೆ ಟಿಕೆಟ್ ಕಾಯ್ದಿರಿಸಿತು. 2020ರಲ್ಲಿ ಲೂಯಿಸ್ ನಿಧನ. ಡಕ್ವರ್ತ್ ಮತ್ತು ಲೂಯಿಸ್ ಇಬ್ಬರಿಗೂ ಅಂದರೆ 2010ರಲ್ಲಿ ಬ್ರಿಟಿಷ್ ಎಂಪೈರ್ ಸದಸ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗಿತ್ತು. ಈ ನಿಯಮದ ಮತ್ತೋರ್ವ ಸೃಷ್ಟಿಕರ್ತ ಲೂಯಿಸ್ ಅವರು 2020ರಲ್ಲಿ ಸಾವನ್ನಪ್ಪಿದ್ದಾರೆ.